ನಾನು ಕಾಂಗ್ರೆಸ್ನಲ್ಲಿ ಇರ್ಬೋದು, ಬಿ ಜೆ ಪಿಯಲ್ಲಿ ಕೂಡ ಇದ್ದೆ. ಬಿ ಜೆ ಪಿಯಲ್ಲಿ ಎಂ ಪಿ ಆದರೆ ಕಾಂಗ್ರೆಸ್ನಲ್ಲಿ ಎರಡು ಬಾರಿ ಶಾಸಕನಾಗಿದ್ದೇನೆ. ಈಗ ಅಲ್ಲಿರ್ತಕ್ಕಂಥ ಹೊಂದಾಣಿಕೆ ರಾಜಕಾರಣವನ್ನು ನೋಡಿದರೆ ಈ ಸಂದರ್ಭದಲ್ಲಿ ನಾನು ಯತ್ನಾಳ್ ಅವರಿಗೆ ಹೃತ್ಪೂರ್ವಕ ಕೃತಜ್ಞತೆ, ಅಭಿನಂದನೆ ಸಲ್ಲಿಸ್ತೇನೆ. ನಿಜಕ್ಕೂ ಕೂಡ ನಮ್ಮ ಶಿಗ್ಗಾವಿ ಎಂದು ಬಸವರಾಜ ಬೊಮ್ಮಾಯಿ ಅವರು ಬಂದರು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು. ಅವರಿಬ್ಬರು ಸೇರಿಕೊಂಡು ಹದಿನೈದು ವರ್ಷದಿಂದ ನನ್ನ ರಾಜಕೀಯ ಹಿನ್ನಡೆಯನ್ನು ಮಾಡಿ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಆಗ್ತಾನೆ ಇವ ಪಂಚಮಸಾಲಿ ಹುಡುಗ ಅಂತಕ್ಕಂಥದ್ರಿಂದ ನನಗೆ ಸೈಡ್ಲೈನ್ ಮಾಡಿದ್ರು ಅಂತಕ್ಕಂಥದ್ದನ್ನು ಇವತ್ತು ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಬೊಮ್ಮಾಯಿಯವರು ನನ್ನ ಮ್ಯಾಗ ಕೇಸ್ ಹಾಕಲಿ, ಸಿದ್ದರಾಮಯ್ಯ ಹಾಕಲಿ, ನಾನು ನೋಡ್ಕೋತೇನೆ. ಪಕ್ಷಗಳು ನನಗೆ ಮುಖ್ಯ ಅಲ್ಲ. ಹೊಂದಾಣಿಕೆ ರಾಜಕಾರಣ, ಕೇವಲ ದುಡ್ಡು ಇದ್ದಂಥವರ ರಾಜಕಾರಣ, ಸೂಟ್ ಕೇಸ್ ಕೊಡ್ತಾ ಇರ್ತಕ್ಕವರ ರಾಜಕಾರಣ. ನಿಮ್ಮಂಥ ಬಡವರು ಯಾವಾಗ ಬರ್ಬೇಕು, ನನ್ನಂಥ ಬಡವ ಹೇಗೆ ಮುಂದೆ ಹೋಗ್ಬೇಕು? ಇಂಥ ಪರಿಸ್ಥಿತಿ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ನಡೀತಕ್ಕಂಥ ಒಂದು ಸಂದರ್ಭವನ್ನು ನಾವು ವೀಕ್ಷಿಸ್ತಾ ಇದ್ದೇವೆ. ಜಾತಿ ಗಣತಿ ಸಂದರ್ಭ ಬಂದಾಗ ಕೂಡ ನಾನು ಒಂದು ಸಾರಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಾಗ ಕೂಡ ಹೇಳಿದೆ, ಒಂದು ಹೋಟೆಲ್ನಲ್ಲಿ ಮೀಟಿಂಗ್ ಸ ನಡೀತಕ್ಕಂಥ ಸಂದರ್ಭದಲ್ಲಿ ಜಾತಿ ಗಣತಿಯನ್ನು ರಾಜ್ಯ ಸರ್ಕಾರ ಮಾಡೋದಕ್ಕಿಂತ ಕೇಂದ್ರ ಸರ್ಕಾರದವ್ರು ಮಾಡಬೇಕು, ನೀವು ರಾಜ್ಯ ಸರ್ಕಾರದಿಂದ ಒಪ್ಪಿಗೆಯನ್ನು ಕೊಟ್ಟು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಸ್ವತಂತ್ರ ಸಿಕ್ಕಾಗಿನಿಂದ, ಇವತ್ತಲ್ಲ, ಸ್ವತಂತ್ರ ಸಿಕ್ಕಾಗಿನಿಂದ ಕಾಂಗ್ರೆಸ್ ಸರ್ಕಾರದವರು ಆಳಿದರು, ಜನತಾ ಸರ್ಕಾರದವರು ಆಳಿದರು, ಬೇರೆ ಬೇರೆ ಪಕ್ಷಗಳವರು ಆಳಿದರು. ಯಾರೂ ಧೈರ್ಯ ಮಾಡಲಿಲ್ಲ. ಯಾರು ಜನಗಣತಿ ಸೆನ್ಸಸ್, ನಮ್ಮ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದವರು ಜನಗಣತಿ ಮಾಡ್ತಾರೆ ಹತ್ತು ವರ್ಷಕ್ಕೊಮ್ಮೆ ಸಂವಿಧಾನಬದ್ಧವಾಗಿ, ಕಾನ್ಸ್ಟಿಟ್ಯೂಷನಲ್ ರೈಟ್ ಇದು, ಪರಮಾಧಿಕಾರ ಅವ್ರಿಗೆ ಐತಿ, ಹತ್ತು ವರ್ಷಕ್ಕೊಮ್ಮೆ ಮಾಡ್ತಕ್ಕಂಥದ್ದು. ಸ್ವಾತಂತ್ರ್ಯ ಸಿಕ್ಕಿಂದ ಇಲ್ಲಿವರೆಗೂ ಕೂಡ ಜಾತಿ ಗಣತಿ ಮಾಡಲಿಲ್ಲ, ಕೇವಲ ಜನಸಂಖ್ಯೆ ಜನಗಣತಿ ಮಾಡ್ತಾ ಬಂದರು. ಯಾರಾದರೂ ಇದನ್ನು ಮಾಡಕ್ಕೆ ಹೋದ್ರೆ ಜೇನುಗೂಡಿಗೆ ಕೈ ಹಾಕ್ದಂಗೆ ಆಗ್ತದ ಅಂತೇಳಿ ಅಂದರು. ಸೋನಿಯಾ ಗಾಂಧಿ ಅವರು ಮಾಡಲಿಲ್ಲ, ರಾಜೀವ್ ಗಾಂಧಿ ಮಾಡಲಿಲ್ಲ, ಚಂದ್ರಶೇಖರ್ ಮಾಡಲಿಲ್ಲ, ದೇವೇಗೌಡರು ಮಾಡಲಿಲ್ಲ, ಯಾರು ಮಾಡಲಿಲ್ಲ. ನಾನು ಕಾಂಗ್ರೆಸ್ನವ. ಮೋದಿಯವರಿಗೆ ಇವತ್ತು ಈ ಸಂದರ್ಭದೊಳಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಧೈರ್ಯವಾಗಿ ಧೈರ್ಯವಾಗಿ ಇವತ್ತು ಹತ್ತು ವರ್ಷಗಳಿಗೊಮ್ಮೆ ಆಗ್ತಕ್ಕಂಥದ್ದನ್ನು ಸ್ವತಂತ್ರ ಸಿಕ್ಕಿನಿಂದ ಇವತ್ತಿನ ದಿವಸ ಆದ್ರೂ ಜಾತಿ ಗಣತಿ ಮಾಡಬೇಕು ಜನಗಣತಿಯ ಜೊತೆಗೆ ಅಂತಕ್ಕಂಥ ನಿರ್ಧಾರವನ್ನು ಏನು ತೆಗೆದುಕೊಂಡಿದ್ದಾರೆ, ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಮುಖ್ಯ. ರಾಜ್ಯ ಸರ್ಕಾರದಿಂದ ಇವತ್ತು ಈ ಜಾತಿ ಗಣತಿಯನ್ನು ಮಾಡ್ತಕ್ಕಂಥದ್ದು.